ನಮಸ್ಕಾರ ರೈತ ಸ್ನೇಹಿತರೆ, PM ಕಿಸಾನ್ ಯೋಜನೆಯ 20ನೇ ಕಂತಿನ ಹಣದ ಸ್ಪಷ್ಟ ಮಾಹಿತಿಯೊಂದಿಗೆ ಯಾವ ಜಿಲ್ಲೆ ಸರ್ಕಾರದಿಂದ ಇವತ್ತು ಬಿಡುಗಡೆ ಆಗಿದೆ ಹಾಗೂ ಈ ಒಂದು ಜಿಲ್ಲೆಯ ಪಟ್ಟಿಯಲ್ಲಿ ನಿಮ್ಮ ಜಿಲ್ಲೆಯು ಇದ್ರೆ ನಿಮ್ಮ ಖಾತೆಗೂ ಇಂದು ಹಣ ತಲುಪುವಂಥದ್ದು. ಈ ಒಂದು ಜಿಲ್ಲೆಯ ಪಟ್ಟಿಯನ್ನು ಕೂಡ ಸರ್ಕಾರದಿಂದ ಬಿಡುಗಡೆ ಮಾಡಿದೆ. ಆ ಒಂದು ಪಟ್ಟಿಯಲ್ಲಿ ನಿಮ್ಮ ಜಿಲ್ಲೆಯು ಇದ್ರೆ ನಿಮ್ಮ ಜಿಲ್ಲೆಗೂ ಈ ಒಂದು ಹಣ ಪಾವತಿ ಆಗ್ತಾ ಇರುವಂಥದ್ದು, ಹಾಗೆಯೇ ನಿಮ್ಮ ಖಾತೆಗೂ ಇಂದು ತಲುಪುವಂಥದ್ದು. ಅದಕ್ಕೋಸ್ಕರ ಇಲ್ಲಿ ಪ್ರತಿಯೊಬ್ಬ ರೈತರಿಗೂ ನಾನು ಹೇಳುವುದಂದ್ರೆ, ರೈತರ ಪ್ರಶ್ನೆಗಳ ಪರಿಹಾರ ಮತ್ತು ಹೊಸ ಯೋಜನೆಗಳ ಪರಿಚಯ ಮಾಡ್ತಾ ಇದ್ದೇನೆ ಈ ಒಂದು ವಿಡಿಯೋದಲ್ಲಿ. ಅಂದ್ರೆ ಬಹಳಷ್ಟು ಜನರಿಗೆ ಹೊಸ ಯೋಜನೆಯ ಮಾಹಿತಿ ಗೊತ್ತಿರೋದಿಲ್ಲ, ಹಾಗೆಯೇ ರೈತರ ಬಹಳಷ್ಟು ಜನರು ಪ್ರಶ್ನೆಯನ್ನು ಕೇಳಿದ್ದಾರೆ, ಅದನ್ನು ಕೂಡ ತಿಳಿಸ್ತಿದ್ದೇನೆ. ರೈತ ಸ್ನೇಹಿತರೆ, ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಹಾಗೆ ಕೊನೆವರೆಗೂ ನೋಡಿ. ಏಕೆಂದ್ರೆ ನಿಮ್ಮ ಹಕ್ಕಿನ, ಹೌದು ರೈತ ಸ್ನೇಹಿತರೆ, ನಿಮ್ಮ ಹಕ್ಕಿನ ಹಣವನ್ನು ನೀವು ಪಡೆದುಕೊಳ್ಳಲು ಈ ಒಂದು ವಿಡಿಯೋ ನಿಮಗೆ ಸಹಾಯವಾಗಿದೆ. ಅಂದ್ರೆ ಪ್ರತಿಯೊಬ್ಬ ರೈತರಿಗೂ 2000 ರೂಪಾಯಿ ಹಣ ಸಿಗುವ ಅವಕಾಶದಿಂದ ನಾವು ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೇವೆ. ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಪ್ರತಿಯೊಬ್ಬರು ಕೊನೆಯವರೆಗೂ ನೋಡಿ. ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯು 20ನೇ ಕಂತಿನ ಹಣ ಈಗಾಗಲೇ ಬಹಳಷ್ಟು ಜನರಿಗೆ ಬಂದಿದೆ, ಹಾಗೆ ಇನ್ನೂ ಕೆಲವು ಜನರಿಗೆ ಬರ್ತಾ ಇದೆ. ಈ ಕಂತಿನಲ್ಲಿ ಪ್ರತಿಯೊಬ್ಬ ಅರ್ಹ ರೈತರಿಗೆ 2000 ರೂಪಾಯಿ ಹಣ ನೇರವಾಗಿ ರೈತರ ಖಾತೆಗೆ ಸಿಗ್ತಾ ಇರುವಂತದ್ದು ಕೇಂದ್ರ ಸರ್ಕಾರದಿಂದ ಅಧಿಕೃತ ಮಾಹಿತಿಯಾಗಿದೆ. ಮತ್ತು ಇಲ್ಲಿ ಹಲವು DBT ಮೂಲಕ ರೈತರಿಗೆ ಹಣ ಭರ್ತಿ ಆಗ್ತಾ ಇದೆ. ಹೌದು, ಏಕೆಂದ್ರೆ ಮಧ್ಯವರ್ತಿ ಸಹಾಯವಿಲ್ಲದೆ ನೇರವಾಗಿ ಸರ್ಕಾರದಿಂದ ಬ್ಯಾಂಕ್ ಖಾತೆಗೆ, ಅಂದ್ರೆ ರೈತರ ಬ್ಯಾಂಕ್ ಖಾತೆಗೆ ಬಂದು ತಲುಪುತ್ತಿದೆ. ಈ ಬಾರಿ, ಹೌದು ರೈತ ಸ್ನೇಹಿತರೆ, ಈ ಬಾರಿಗೆ ಹೆಚ್ಚು ತಪಾಸಣೆಯ ನಂತರ ಮಾತ್ರ ಪಾವತಿ ಆಗುತ್ತಿದೆ. ಅದರಿಂದ ಕೆಲವರಿಗೆ ಹಣ ತಡವಾಗಬಹುದು ಅಂತ ಕೂಡ ಸರ್ಕಾರದಿಂದ ತಿಳಿಸಲಾಗಿದೆ. ಪ್ರತಿಯೊಬ್ಬ ರೈತರು ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನೆಲ್ಗೆ ಭೇಟಿ ನೀಡಿದರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಏಕೆಂದರೆ ಇದೇ ತರಹದ ಸರ್ಕಾರದ ಯಾವುದೇ ಒಂದು ಹೊಸ ಯೋಜನೆ ಬಿಟ್ಟರು ನಾನು ರೈತರಿಗೆ ತಿಳಿಸುತ್ತೇನೆ. ಅದಕ್ಕೋಸ್ಕರ ಪ್ರತಿಯೊಬ್ಬ ರೈತರು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ಈ ಒಂದು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬ ರೈತರು ಈ ಒಂದು ವಿಡಿಯೋಕ್ಕೆ ಲೈಕ್ ಅನ್ನು ಕೊಟ್ಟು ನಿಮ್ಮ ರೈತ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇಲ್ಲಿ ಜಿಲ್ಲೆಯಲ್ಲಿಷ್ಟು ಏನಿದೆ ಅಂದ್ರೆ, ಇಲ್ಲಿ ವಿಜಯಪುರ ಜಿಲ್ಲೆಗೂ ಬರ್ತಾ ಇದೆ, ಹಾಗೆ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಗೂ ಬರ್ತಾ ಇದೆ ಮತ್ತು ಉತ್ತರ ಕನ್ನಡ ಜಿಲ್ಲೆಗೂ ಹಣ ಬರ್ತಾ ಇದೆ ಮತ್ತು ಇಲ್ಲಿ ಹಾಸನ ಜಿಲ್ಲೆಯ ರೈತರಿಗೂ ಇಂದು ಹಣ ತಲುಪ್ತಾ ಇದೆ ಅಂತ ಕೂಡ ತಿಳಿಸ್ತಿದ್ದಾರೆ. ಆದರೆ ಕೆಲವೊಂದಿಷ್ಟು ರೈತರಿಗೆ eKYC ಆಗಿಲ್ಲ ಅಂದ್ರೆ ಹಾಸನ ಜಿಲ್ಲೆಯವರಿಗೆ eKYC ತಡವಾಗ್ತಾ ಇದೆ ಅಂತೆ. ಅದಕ್ಕೋಸ್ಕರ ಆ ಒಂದು ಹಾಸನ ಜಿಲ್ಲೆಯಲ್ಲಿ ಕೆಲವು ರೈತರಿಗೆ ಮಾತ್ರ ಹಣ ಹೋಗ್ತಾ ಇದೆ ಅಂತ ತಿಳಿಸಲಾಗಿದೆ. ಕಲಬುರಗಿ ಜಿಲ್ಲೆಗೂ ಬರ್ತಾ ಇದೆ, ಧಾರವಾಡ ಜಿಲ್ಲೆಯ ರೈತರಿಗೂ ಹಣ ಸಿಗ್ತಾ ಇದೆ, ಹಾವೇರಿ ಜಿಲ್ಲೆಯ ರೈತರಿಗೂ ಕೂಡ ಹಣ ಬರ್ತಾ ಇದೆ. ಆ ಒಂದು ಹಾವೇರಿ ಜಿಲ್ಲೆಯಲ್ಲಿ ರೈತರಿಗೂ ಕೂಡ ಈ ಒಂದು ಸಿಗುವಂತದ್ದು PM ಕಿಸಾನ್ ಯೋಜನೆ ಹಣವು, ಆದ್ರೆ 2 ದಿನ ಲೇಟ್ ಆಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಇಲ್ಲಿ ಬಹಳಷ್ಟು ಜಿಲ್ಲೆಗೆ ಇಂದು ಹೋಗ್ತಾ ಇದೆ. ಆ ಒಂದು ಜಿಲ್ಲೆಯ ಲಿಸ್ಟ್ ಅನ್ನು ಮುಂದುವರಿಸ್ತೇನೆ. ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ. ಮಂಡ್ಯ ಜಿಲ್ಲೆಯ ರೈತರಿಗೂ ಹಣ ಬರ್ತಾ ಇದೆ ಮತ್ತು ಮೈಸೂರು ಜಿಲ್ಲೆಯ ರೈತರಿಗೂ ಹಣ ಸಿಗ್ತಾ ಇದೆ.
ಆದರೆ ಈ ಒಂದು ಹಣ ಬಹಳಷ್ಟು ಜನರ ಬ್ಯಾಂಕ್ ಖಾತೆ ಸರಿ ಆಗ್ತಾ ಇಲ್ಲ ಅಂತೆ. ಅದಕ್ಕೋಸ್ಕರ ಈ ಒಂದು ಹಣ ತಡೆ ಹಿಡಿಯಲಾಗಿದೆ. ಮೈಸೂರು ಜಿಲ್ಲೆಯವರು ಅವು ಒಂದು ಬ್ಯಾಂಕ್ ಖಾತೆ ಯಾರ್ದೆಲ್ಲ ತಪ್ಪಿದೆಯೋ ಅವರು ಕೂಡ ಬೇಗ ಬೇಗ ಸರಿಪಡಿಸಿಕೊಳ್ಳಿ. ಮತ್ತು ಇಲ್ಲಿ ಉಡುಪಿ ಜಿಲ್ಲೆಯ ರೈತರಿಗೂ ಸಿಗ್ತಾ ಇದೆ, ಕೊಡಗು ಜಿಲ್ಲೆಯ ರೈತರಿಗೂ ಬರ್ತಾ ಇದೆ, ರಾಮನಗರ ಜಿಲ್ಲೆಗೂ ಇಂದು ಹಣ ಹೋಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಗೂ ಕೂಡ ಹೋಗ್ತಾ ಇದೆ, ಕೋಲಾರ ಜಿಲ್ಲೆಯ ರೈತರಿಗೂ ಕೂಡ ಈ ಒಂದು ಹಣ ಸಿಗ್ತಾ ಇದೆ. ಮತ್ತು ಇಲ್ಲಿ ಬೀದರ್ ಜಿಲ್ಲೆಯ ರೈತರಿಗೂ ಸಿಗ್ತಾ ಇದೆ, ಯಾದಗಿರಿ ಜಿಲ್ಲೆಯ ರೈತರಿಗೂ ಇಂದು ಹಣ ಹೋಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ರಾಯಚೂರು ಜಿಲ್ಲೆಗೂ ಕೂಡ ಹಣ ಬರ್ತಾ ಇದೆ ಮತ್ತು ಕೊಪ್ಪಳ ಜಿಲ್ಲೆಯ ರೈತರಿಗೂ ಇಂದು ಹಣ ಸಿಗ್ತಾ ಇದೆ. ದಾವಣಗೆರೆ ಜಿಲ್ಲೆಗೂ ಕೂಡ ಇವತ್ತು ಹಣ ಹೋಗುವಂತದ್ದು, ಸಂಜೆಗೆ ಒಳಗೆ ಈ ಒಂದು ಹಣ ಹೋಗುವಂತದ್ದು ಕೂಡ ಅಂತ ತಿಳಿಸಲಾಗಿದೆ. ಬೆಳಗಾವಿ ಜಿಲ್ಲೆಗೂ ಕೂಡ ಇಂದು ಹಣ ಹೋಗ್ತಾ ಇದೆ ಅಂತ ತಿಳಿಸಿದ್ದಾರೆ. ಆದ್ರೆ ಈ ಒಂದು ಇಂದು ಅಂತ ತಿಳಿಸಿದ್ದಾರೆ, ಆದ್ರೆ ಇನ್ನು 2 ದಿನ ಟೈಮ್ ಬೇಕಾಗುತ್ತದೆ ಅನ್ನುವ ಅವಕಾಶ ಮೇಲೆ ಕಲ್ಪಿಸಲಾಗಿದೆ. ಮತ್ತು ಚಿಕ್ಕೋಡಿ ವಿಭಾಗವಾಗಿರುವ, ಹೌದು, ಚಿಕ್ಕೋಡಿ ವಿಭಾಗಕ್ಕೆ ಈ ಒಂದು ಹಣವು ಸಿಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಚಿತ್ರದುರ್ಗ ಜಿಲ್ಲೆಗೂ ಕೂಡ ಹೋಗ್ತಾ ಇದೆ ಅಂತ ತಿಳಿಸಲಾಗಿದೆ. ಹೌದು ರೈತ ಸ್ನೇಹಿತರೆ, ಇಷ್ಟು ಜಿಲ್ಲೆಯ ರೈತರಿಗೆ ಇಂದು ಹಣ ತಲುಪ್ತಾ ಇದೆ. ಈ ಒಂದಿಷ್ಟು ಜಿಲ್ಲೆಯ ರೈತರಿಗೆ ಇಂದು ಹಣ ತಲುಪಿದ ನಂತರ ಮತ್ತೆ ಉಳಿದ ಜಿಲ್ಲೆಯವರಿಗೆ ಹಣ ಬರುವಂತದ್ದು. ಏಕೆಂದ್ರೆ ಹಂತ ಹಂತವಾಗಿ ಈ ಒಂದು ಹಣವನ್ನು ಹಾಕಲಿಕ್ಕೆ ಆರಂಭಿಸಿದ್ದಾರೆ ಕೇಂದ್ರ ಸರ್ಕಾರದಿಂದ. ಅದಕ್ಕೋಸ್ಕರ ನಿಮಗೆ ಹಂತ ಹಂತವಾಗಿ ಈ ಒಂದು ಹಣ ಸಿಗ್ತಾ ಇದೆ. ಪ್ರತಿಯೊಬ್ಬ ರೈತರು ಈ ಒಂದು ವಿಡಿಯೋದಿಂದ ನಿಮಗೆ ಉಪಯುಕ್ತವಾಗಿದೆ. ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ. ಹಾಗೆಯೇ ಇಲ್ಲಿ ಜಿಲ್ಲೆಯ ಲಿಸ್ಟನ್ನು ನಾನು ನಿಮಗೆ ಹೇಳಿದ್ದೇನಲ್ವಾ, ಆ ಒಂದು ಜಿಲ್ಲೆಯಲ್ಲಿ ನಿಮ್ಮ ಜಿಲ್ಲೆಯಾದ್ರೂ ಇದ್ರೆ ನಿಮಗೆ ಈ ಒಂದು ಜಿಲ್ಲೆ ಪಟ್ಟಿಯಲ್ಲಿ ನಿಮ್ಮ ಜಿಲ್ಲೆ ಇದ್ರೆ ನಿಮಗೂ ಕೂಡ ಇಂದು ಹಣ ಸಿಗುವಂತದ್ದು. ಆದ್ರೆ ಇಂದು ಅಂತ ಹೇಳಿದ್ದಾರೆ, ಇವತ್ತಾದ್ರೂ ಅಥವಾ ನಾಳೆ ಆದ್ರೂ ನಿಮಗೆ ಹಣ ಬರುವಂತದ್ದು ಅಂತ ಕೂಡ ನಾ ಹೇಳಬಲ್ಲೆ. ಏಕೆಂದ್ರೆ ಇಂದು ಇಂದು ಅಂತ ಹೇಳ್ತಾ ಇದ್ದಾರೆ ಕೇಂದ್ರ ಸರ್ಕಾರದಿಂದ, ಆದ್ರೆ ಹಣ ಯಾಕೆ ತಡವಾಗ್ತಾ ಇದೆ ಎನ್ನುವ ಮಾಹಿತಿಯನ್ನು ಚರ್ಚೆ ಮಾಡಿದ್ರೆ eKYC ಆಗ್ತಾ ಇಲ್ಲ ಬಹಳಷ್ಟು ಜನರದು. ಅದಕ್ಕೋಸ್ಕರ eKYC ಮತ್ತು ಬ್ಯಾಂಕ್ ದಾಖಲೆಗಳು ಸರಿ ಆಗ್ತಾ ಇಲ್ಲ. ಪ್ರತಿಯೊಬ್ಬರು ಅದನ್ನು ಸರಿಪಡಿಸಿಕೊಂಡ್ರೆ ನಿಮ್ಮ ಜಿಲ್ಲೆಗೂ ಈ ಒಂದು ಹಣ ಸಿಗುವಂತದ್ದು. ಅದಕ್ಕೋಸ್ಕರ ನೀವು ಪ್ರತಿಯೊಬ್ಬ ರೈತರು eKYC ಅಥವಾ ಯಾವುದೇ ಒಂದು ಡಾಕ್ಯುಮೆಂಟ್ಸ್ ನಿಮ್ಮದು ತಪ್ಪಿದ್ರೆ ಅದನ್ನು ಬೇಗ ಬೇಗ ಸರಿಪಡಿಸಿಕೊಂಡು ಈ ಒಂದು ನಿಮ್ಮ ಹಕ್ಕಿನ ಹಣವನ್ನು ನೀವು ಪಡೆದುಕೊಳ್ಳಿ ಅಂತ ಕೂಡ ನಾವು ಹೇಳಬಲ್ಲೆ. ಮತ್ತು ಇಲ್ಲಿ ಬಹಳಷ್ಟು ಜನರು, ಹೌದು ರೈತ ಸ್ನೇಹಿತರೆ, ಬಹಳಷ್ಟು ಜನರು ಏನ್ ಕೇಳ್ತಾ ಇದ್ದಾರೆ ಅಂದ್ರೆ ಈ ಒಂದು ನಮ್ಗೆ ಕಮೆಂಟ್ ಮೂಲಕ ತಿಳಿಸ್ತಿದ್ದಾರೆ. ಹೌದು ರೈತ ಸ್ನೇಹಿತರೆ, ಬಹಳಷ್ಟು ಜನರು ಕಮೆಂಟ್ ಮೂಲಕ ತಿಳಿಸುತ್ತಿದ್ದಾರೆ ಏನಂದ್ರೆ ನನ್ನ ಖಾತೆಗೆ ಇನ್ನೂ ಹಣ ಬಂದಿಲ್ಲ, ಯಾಕೆ ಇಷ್ಟು ತಡವಾಗ್ತಾ ಇದೆ ಅಂತ ಬಹಳಷ್ಟು ಜನರು ಕಮೆಂಟ್ ಮೂಲಕ ತಿಳಿಸ್ತಿದ್ದಾರೆ. ನಿಮ್ದು eKYC ಇಲ್ಲದಿದ್ರೆ ಅಥವಾ ನಿಮ್ ಬ್ಯಾಂಕ್ ಖಾತೆ ಲಿಂಕ್ ಆಗಿರದಿದ್ರೆ ನಿಮ್ಗೆ ಹಣ ತಡವಾಗುತ್ತದೆ, ಅದಕ್ಕೋಸ್ಕರ ಅದನ್ನು ಸರಿಪಡಿಸಿಕೊಳ್ಳಿ ಅಂತ ನಾ ಹೇಳಬಲ್ಲೆ. ಮತ್ತು ಇಲ್ಲಿ ಇನ್ನೊಬ್ರು ಏನ್ ಕೇಳಿಸಿದ್ದಾರೆ ಅಂದ್ರೆ ಇಲ್ಲಿ eKYC ಈಗ ಮಾಡಬಹುದಾ ಅಂತ ಬಹಳಷ್ಟು ಜನರು ತಿಳಿಸಿದ್ದಾರೆ. ಹೌದು ರೈತ ಸ್ನೇಹಿತರೆ, eKYC ಅನ್ನು ಈಗ ಮಾಡಬಹುದಾ ಅಂತ ತಿಳಿಸಿದ್ದಾರೆ. ಹೌದು, ಇವಾಗ ಮಾಡಬಹುದು. ಇದೇ ತಿಂಗಳು ಲಾಸ್ಟ್ ಆಗುವಂತದ್ದು, ಇದೇ ಜುಲೈ ತಿಂಗಳಲ್ಲಿ ಲಾಸ್ಟ್ ಆಗುವಂತದ್ದು. ಅದಕ್ಕೋಸ್ಕರ ಪ್ರತಿಯೊಬ್ಬ ರೈತರು eKYC ಅನ್ನು ಇದೇ ತಿಂಗಳು ಲಾಸ್ಟ್ ಆಗುತ್ತದೆ. ಅದಕ್ಕೋಸ್ಕರ ನೀವು ಪ್ರತಿಯೊಬ್ಬ ರೈತರು ಕೂಡ ನಿಮಗೆ eKYC ಆಗಿಲ್ಲ ಅಂದ್ರೆ ಬೇಗ ಬೇಗ ಮಾಡಿಸಿಕೊಳ್ಳಿ ಅಂತ ನಾನು ನಿಮಗೆ ಹೇಳ್ತೇನೆ. ಮತ್ತು ಇಲ್ಲಿ ಇನ್ನೊಬ್ರು ರೈತರು ಏನ್ ಹೇಳಿದ್ದಾರೆ ಅಂದ್ರೆ ಹಳೆಯ ಸಾಲದ ಬಾಕಿ ಇದ್ರೆ ಹಣ ಬರುತ್ತಾ ಅಂತ ಕೇಳಿದ್ದಾರೆ. ಅಂದ್ರೆ ಹಳೆಯ ಅಂದ್ರೆ ಒಂದು ಕಂತಿನ ಹಣ ಬಂದು ಇನ್ನೊಂದು ಕಂತಿನ ಹಣ ಬಂದಿರಲ್ಲ ಅಂತ ರೈತರಿಗೆ ನಮ್ಗೆ ಹಳೆಯ ಕಂತಿನ ಹಣ ಬರುತ್ತದೆ ಅಂತ ಕೇಳಿದ್ದಾರೆ. ಹೌದು, ಇಲ್ಲಿ ಬಾಕಿ ಇದ್ದರೂ ನಿಮ್ಮ ಹೆಸರು ಲಿಸ್ಟ್ ನಲ್ಲಿ ಇದ್ರೆ ನಿಮ್ಗೆ ಹಣ ಬರುವಂತದ್ದು. ಅಂದ್ರೆ ಸರ್ಕಾರದಿಂದ ಒಂದು ಲಿಸ್ಟ್ ಅನ್ನು ಕೊಟ್ಟಿರ್ತಾರೆ, ಆ ಒಂದು ಲಿಸ್ಟ್ ನಲ್ಲಿ ನಿಮ್ಮ ಹೆಸರಿನ ಲಿಸ್ಟ್ ಅಲ್ಲಿ ಇದ್ರೆ ನಿಮ್ಮ ಖಾತೆಗೆ ಹಣ ಬರುತ್ತದೆ ಅಂತ ಕೂಡ ನಾನು ನಿಮಗೆ ತಿಳಿಸ್ತೇನೆ. ಮತ್ತು ಹೆಸರು ರಿಜಿಸ್ಟರ್ ಆಗಿದ್ದು ಪುನಃ ಅರ್ಜಿ ಹಾಕಬಹುದಾ ಅಂತ ಕೇಳ್ತಾ ಇದ್ದಾರೆ ಬಹಳಷ್ಟು ಜನರು. ಹೆಸರು ರಿಜಿಸ್ಟರ್ ಆಗಿದ್ದು ಪುನಃ ನಾವು ಅರ್ಜಿಯನ್ನು ಹಾಕಬಹುದಾ ಅಂತ ಕೇಳ್ತಾ ಇದ್ದಾರೆ ಇಲ್ಲಿ ರೈತರು. ಹೌದು, ಗ್ರಾಮ ಪಂಚಾಯಿತಿಯಲ್ಲಿ ಅಥವಾ CSC ಕೇಂದ್ರಕ್ಕೆ ಸಹಾಯ ಮಾಡುವಂಥದ್ದು, ಅಲ್ಲಿ ಹೋಗಿ ನೀವು ಈ ಒಂದು ಪುನಃ ಅರ್ಜಿಯನ್ನು ಹಾಕುವುದಕ್ಕೆ ಅವರು ನಿಮಗೆ ಸಹಾಯ ಮಾಡ್ತಾರೆ. CSC ಕೇಂದ್ರ ಅಥವಾ ಗ್ರಾಮ ಪಂಚಾಯಿತಿಗೆ ನೀವು ಹೋಗಿ ಅರ್ಜಿಯನ್ನು ಹಾಕುವುದಕ್ಕೆ ಅವರು ನಿಮಗೆ ಸಹಾಯ ಮಾಡುತ್ತಾರೆ. ಹೀಗೆ ಹಲವಾರು ರೈತರು ಈ ಒಂದು ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ, ಅವರಿಗೆ ನಾನು ಉತ್ತರವನ್ನು ನೀಡಿದ್ದೇನೆ. ಹಾಗೆಯೇ ಯಾಕೆ ಇಷ್ಟು ಹಣ ತಡವಾಗ್ತಾ ಇದೆ ಅಂತ ಬಹಳಷ್ಟು ಜನರು ಕೇಳ್ತಾ ಇದ್ದಾರೆ. ಹಾಗೆಯೇ ಮತ್ತೆ ಬಹಳಷ್ಟು ಜನರು ಏನ್ ಕೇಳ್ತಿದ್ದಾರೆ ಅಂದ್ರೆ, ನಾವು eKYC ಆಗಿದೆ, ಹಾಗೆಯೇ ಪ್ರತಿಯೊಂದು ಡಾಕ್ಯುಮೆಂಟ್ಸು ಸರಿ ಇದಾವೆ, ಯಾಕೆ ಈ ಒಂದು ಹಣ ನಮ್ಮ ಖಾತೆಗೆ ಬರ್ತಾ ಇಲ್ಲ, ನೀವು ಬರೀ ಬರ್ತಿದೆ ಬರ್ತಿದೆ ಅಂತ ಹೇಳ್ತಿದ್ದಾರಾ, ಜಿಲ್ಲೆ ಲಿಸ್ಟನ್ನು ಕೂಡ ಕೊಡ್ತಾ ಇದ್ದಾರಾ, ಆದ್ರೆ ಯಾಕೆ ಈ ಒಂದು ಹಣ ಬರ್ತಿಲ್ಲ ಅಂತ ಕೇಳ್ತಿದ್ದಾರೆ ಬಹಳಷ್ಟು ಜನರ. ಆದ್ರೆ ನಿಮ್ಗೆ ಈ ಒಂದು ಹಣ ಬರ್ಬೇಕಂದ್ರೆ ನಿಮ್ಮ ಜಿಲ್ಲೆಯಲ್ಲಿ, ಹೌದು ರೈತ ಸ್ನೇಹಿತರೆ, ನಿಮ್ಮ ಜಿಲ್ಲೆಯಲ್ಲಿ ಪ್ರತಿಯೊಬ್ಬ ರೈತರಿಗೂ ಈ ಒಂದು ಹಣ ಸಿಗುವಂಥದ್ದು. ಅದಕ್ಕೋಸ್ಕರ ನಿಮ್ಮ ಜಿಲ್ಲೆಯ ಪ್ರತಿಯೊಬ್ಬ ರೈತರಿಗೂ ಈ ಒಂದು ಹಣ ಬರ್ಬೇಕಂದ್ರೆ ನಿಮ್ಮ ಡಾಕ್ಯುಮೆಂಟ್ಸ್, ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಅನ್ನು ಸರಿ ಇರಬೇಕು. ಹಾಗಿದ್ರೆ ಮಾತ್ರ ನಿಮ್ಮ ಖಾತೆಗೆ ಈ ಒಂದು ಹಣ ಬರುವಂತದ್ದು. ಮತ್ತು ಇಲ್ಲಿ ಈ ಒಂದು ಹಣ ಬರಲು ಆಗಸ್ಟ್ 2ರವರೆಗೂ ಕೂಡ ಟೈಮ್ ಇದೆ. ಹೌದು ರೈತ ಸ್ನೇಹಿತರೆ, ಹಂತ ಹಂತವಾಗಿ ಹಣವನ್ನು ಹಾಕ್ತಾ ಇದ್ದಾರೆ ಕೇಂದ್ರ ಸರ್ಕಾರದಿಂದ. ಆಗಸ್ಟ್ 2ರವರೆಗೂ ಕೂಡ ಇಲ್ಲಿ ಸರ್ಕಾರದಿಂದ ಟೈಮನ್ನು ನೀಡಲಾಗಿದೆ. ಅಷ್ಟರ ಒಳಗಡೆ ನಿಮ್ಮ ಖಾತೆಗೆ ಈ ಒಂದು ಹಣ ಸಿಗುವಂತದ್ದು. ಆದ್ರೆ ಇವತ್ತು ನಾನು ಈ ಒಂದು ವಿಡಿಯೋದಲ್ಲಿ ಜಿಲ್ಲೆಯ ಲಿಸ್ಟನ್ನು ಹೇಳಿದೆನಲ್ವಾ, ಆ ಒಂದು ಜಿಲ್ಲೆಗೂ ಇಂದು ಹೋಗುವ ಖಚಿತವಾದ ಮಾಹಿತಿ ಇದೆ. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ತಿದ್ದೇನೆ. ಸರ್ಕಾರದಿಂದಲೇ ಈ ಒಂದು ಮಾಹಿತಿ ಲಭ್ಯವಾಗಿತ್ತು, ಅದಕ್ಕೋಸ್ಕರನೇ ನಾನು ಈ ಒಂದು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತಿದ್ದೇನೆ. ಮತ್ತು ಇಲ್ಲಿ ರೈತ ಸ್ನೇಹಿತರೆ, ಪ್ರತಿಯೊಬ್ಬ ರೈತ ಸ್ನೇಹಿತರು ಏನ್ ಮಾಡ್ಬೇಕಂದ್ರೆ, ನಿಮ್ಗೆ ರೈತರಿಗೆ ಹೊಸದಾಗಿ, ಹೌದು ಇಲ್ಲಿ ಹೊಸದಾಗಿ ಯೋಜನೆಗಳನ್ನು, ಕೃಷಿ ಯಂತ್ರಕ್ಕೆ ಸಹಾಯವಾಗುವ ಯೋಜನೆಗಳನ್ನು ರೈತರಿಗೆ ಅಂತಲೇ ಈಗ ನೀಡ್ತಾ ಇದ್ದಾರೆ. ಆ ಒಂದು ಯೋಜನೆಗಳನ್ನು ನೀವು ಪಡೆದುಕೊಳ್ಳಿ. ಈ ಒಂದು PM ಕೃಷಿ ಯಂತ್ರವನ್ನು ಯೋಜನೆಗಳನ್ನು ಬಹಳಷ್ಟು, ಹೌದು ರೈತ ಸ್ನೇಹಿತರೆ, ಇಲ್ಲಿ PM ಕೃಷಿ ಯಂತ್ರಧಾರ ಯೋಜನೆಗಳನ್ನು ಸರ್ಕಾರದಿಂದ ನಿರ್ಧರಿಸಲಾಗಿದೆ. ರೈತರಿಗೆ ಟ್ರ್ಯಾಕ್ಟರ್ ಮತ್ತು ಟೇಲರ್ಗಳನ್ನು ನೀಡ್ತಿದ್ದಾರೆ. ಇತ್ಯಾದಿಗಳ ಖರೀದಿಗೆ 50% ಅಷ್ಟು ಸಬ್ಸಿಡಿ ಬೆಲೆಗೆ ನೀಡ್ತಿದ್ದಾರೆ ರೈತರು. ಹೌದು, ಏನ್ ಮಾಡ್ಬೇಕಂದ್ರೆ ಹೀಗೆ ಅರ್ಜಿಯನ್ನು ಸಲ್ಲಿಸಬೇಕಂದ್ರೆ ನೀವೇನ್ ಮಾಡ್ಬೇಕಂದ್ರೆ ರೈತರು ಪೋರ್ಟಲ್ಗಳಿಗೆ ಅರ್ಜಿಯನ್ನು ಹಾಕುವ ಅವಕಾಶವಿರುತ್ತದೆ. ಈ ಒಂದು ಯೋಜನೆಗಳನ್ನು PM ಯೋಜನೆಗೆ ಲಿಂಕ್ ಆಗಿಲ್ಲ ಅಂದ್ರೆ ಇದು ಬೇರೆ ಕುಟುಂಬದ ಯಾವುದೇ ಸದಸ್ಯರ ಹೆಸರಿನಲ್ಲಿ ಅರ್ಜಿಯನ್ನು ಹಾಕ್ಬೋದು. ಹೌದು ರೈತ ಸ್ನೇಹಿತರೆ, ನಿಮ್ಗೆ ಏನಾದ್ರೂ ಈ ಒಂದು ಯೋಜನೆಯ ಹಣಕ್ಕೆ ಅಂದ್ರೆ ಇಲ್ಲಿ ಯೋಜನೆಗಳ PM Kisan ಯೋಜನೆಗೆ ಅಂದ್ರೆ ನಿಮ್ಗೆ ಈ ಒಂದು ಅರ್ಜಿಯನ್ನು ಸಲ್ಲಿಸಬೇಕಂದ್ರೆ ಯಾವ ಅರ್ಜಿಯನ್ನು, ಟ್ರ್ಯಾಕ್ಟರ್ಗಳನ್ನು ಅಥವಾ ಟೇಲರ್ಗಳನ್ನು ಯಾವುದೇ ಒಂದು ರೈತ ಯಂತ್ರಕ್ಕೆ ನೀವು ಅರ್ಜಿಯನ್ನು ಸಲ್ಲಿಸಬೇಕಂದ್ರೆ PM Kisan ಹೌದು, PM Kisan ಯೋಜನೆಯನ್ನು ನಿಮ್ಗೆ ಲಿಂಕ್ ಆಗಿರಬೇಕು. PM Kisan ಯೋಜನೆಯನ್ನು ನೀವು ಪಡೆದುಕೊಳ್ತಿರ್ಬೇಕು. ಅಂತ ಯೋಜನೆಯನ್ನು ಪಡೆದುಕೊಳ್ತಿದ್ರೆ ಈ ಒಂದು ಅರ್ಜಿ ನೀವು ಸಲ್ಲಿಸಬೇಕಾಗುತ್ತದೆ. ನೀವೇನಾದ್ರೂ ಈ ಒಂದು ಹಣವನ್ನು ಪಡಿತಿಲ್ಲ ಅಂದ್ರೆ ಅಥವಾ ನಿಮಗೆ ಈ ಒಂದು PM Kisan ಯೋಜನೆಯ ಅರ್ಜಿ ನಿಮ್ಗೆ ಹಾಕಿಲ್ಲ, ನಾವು ಇನ್ನೂ ಅಂತ ಅರ್ಹರಿಲ್ಲ ಅಂತಂದ್ರೆ, ಆದ್ರೆ ನೀವು ಈ ಒಂದು ಯೋಜನೆಯ ಪ್ರತಿಯೊಬ್ಬ ರೈತರಿಗೂ ಸಿಗಬೇಕು ಅವಕಾಶ ಕಲ್ಪಿಸಿ ಕೊಡೋದಾದ್ರೆ ನೀವೇನ್ ಮಾಡ್ಬೇಕಂದ್ರೆ ನಿಮ್ಮ ಕುಟುಂಬದಲ್ಲೇ ಬೇರೆ ಸದಸ್ಯರು ಈ ಒಂದು ಯೋಜನೆ ಅರ್ಜಿಯನ್ನು ಪಡೆದಿರ್ತಾರಲ್ವಾ, ಅಂತವರು ಈ ಒಂದು ಯೋಜನೆಗೆ ಆ ಅರ್ಜಿಯನ್ನು ಹಾಕುವ ಅವಕಾಶವಿರುತ್ತದೆ. ಅರ್ಹತೆ ಏನಿರ್ಬೇಕಂದ್ರೆ ಸಣ್ಣ ಮತ್ತು ಮಧ್ಯಮ ರೈತರಾಗಿರ್ಬೇಕು. ಮತ್ತು ಇಲ್ಲಿ ಜಮೀನು, ಹೌದು ರೈತ ಸ್ನೇಹಿತರೆ, ಇದೇಕೆ ಇಲ್ಲದ ಜಮೀನು ಇದ್ದರೂ ಸಹ ಅರ್ಜಿ ಹಾಕಬಹುದಾಗುತ್ತದೆ. ಮತ್ತು ಅವಶ್ಯಕತೆಯ ದಾಖಲೆಗಳು ಅಂದ್ರೆ ಆಧಾರ್, ಹೌದು ಆಧಾರ್ ಬೇಕಾಗುತ್ತದೆ, ಆಧಾರ್ ಕಾರ್ಡ್ ಬೇಕಾಗುತ್ತದೆ. ಮತ್ತು ಇಲ್ಲಿ ಭೂಮಿಯ ದಾಖಲೆ ಕೂಡ ಬೇಕಾಗುತ್ತದೆ, ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತದೆ, ಪಾಸ್ಪೋರ್ಟ್ ಸೈಜಿನ ಫೋಟೋ ಬೇಕಾಗುತ್ತದೆ. ಹೌದು ರೈತ ಸ್ನೇಹಿತರೆ, ಇವೆಲ್ಲ ತೆಗೆದುಕೊಂಡು ಹೋಗಿ ಅರ್ಜಿಯನ್ನು ಹಾಕಬಹುದು. ಇಲ್ಲಿ ರೈತರಿಗೆ ಕಡೆಯಿಂದ 3 ಸ್ಪಷ್ಟ ಎಚ್ಚರಿಕೆ ಕೂಡ ನೀಡ್ತಾ ಇದ್ದಾರೆ ಕೇಂದ್ರ ಸರ್ಕಾರದಿಂದ. ಹೌದು ರೈತ ಸ್ನೇಹಿತರೆ, ಯಾವುದೇ ವ್ಯಕ್ತಿ ನಿಮ್ಮ ಮಾಹಿತಿ ಕೇಳಿದರೆ ಕೊಡಬೇಡಿ. ಅಂದ್ರೆ ಬಹಳಷ್ಟು ಜನರು ಏನ್ ಮಾಡ್ತಾ ಇದ್ದಾರೆ ರೈತರಿಗೆ ಅಂದ್ರೆ ಅವರಿಗೆ ತಿಳಿಯೋದಿಲ್ಲ ಅಂತ ಹೇಳಿ ಬಹಳಷ್ಟು ಜನರು ರೈತರಿಗೆ ಮೊಬೈಲ್ ಮೂಲಕ ಈ ಒಂದು OTP ಬರ್ತಾ ಇದೆ ನೋಡಿ ಸರ್, ನಿಮ್ಗೆ ಈ ಒಂದು OTP ಬರ್ತಾ ಇದೆ, ಈ ಒಂದು OTP ನೀವು ಹೇಳ್ರಿ, ನಿಮ್ಮ ಖಾತೆಗೆ ಇಷ್ಟು ದುಡ್ಡು ಬರ್ತಾ ಇದೆ ಅಂತ ಬಹಳಷ್ಟು ಜನರು ಮೊಬೈಲ್ ಮುಖಾಂತರ ಅವ್ರನ್ನನ್ನು ಕೇಳಿಸ್ತಾ ಇದ್ದಾರೆ. ಅದನ್ನು ಆ ಥರ ನಿಮ್ಗೆ ಯಾರಾದರೂ ನಿಮಗೆ ಫೋನ್ ಮುಖಾಂತರ ಅಥವಾ ನಿಮಗೆ ಫೋನ್ ಮಾಡಿ ನಿಮಗೆ OTP ಬರ್ತಾ ಇದೆ ನೋಡಿ ಅಂತ ಹೇಳಿದರೆ ನೀವು ಯಾವುದೇ ಕಾರಣಕ್ಕೂ OTPಯನ್ನು ಹೇಳಬೇಡಿ. ಮತ್ತು ಇಲ್ಲಿ ಫೇಸ್ಬುಕ್ ಅಥವಾ ವಾಟ್ಸಪ್, ಹೌದು ಫೇಸ್ಬುಕ್ ಅಥವಾ ಮತ್ತು ವಾಟ್ಸಪ್ನಲ್ಲಿ ಫೇಕ್ ಲಿಂಕ್ ಬರ್ತಾ ಇದ್ದಾವೆ, ಅದರ ಮೇಲೆ ಕ್ಲಿಕ್ ಮಾಡೋಕೆ ಹೋಗಬೇಡಿ. ಮತ್ತು ಅಧಿಕೃತ ಮಾಹಿತಿ ಪಡೆಯಲು ನಿಮ್ಮ ತಾಲೂಕು ಮತ್ತು ನಿಮ್ಮ ತಾಲೂಕು ಕೃಷಿ ಇಲಾಖೆಗಳಿಗೆ ಸಂಪರ್ಕಿಸಿ. ನಿಮಗೆ ಯಾವುದೇ ಒಂದು ಸಮಸ್ಯೆ ಇದ್ದರೆ ನೀವು ಏನು ಮಾಡಬೇಕಂದ್ರೆ ತಾಲೂಕು ಕೃಷಿ ಇಲಾಖೆಗೆ ಹೋಗಿ ಸಂಪರ್ಕಿಸಿ. ಈ ತರಹದ ಮೊಬೈಲ್ ನಂಬರ್ಗೆ OTP ಅಥವಾ ನಾವು ನಿಮಗೆ ಒಂದು ಫೋನ್ಗೆ ವಾಟ್ಸಪ್ ಲಿಂಕನ್ನು ಕಳಿಸ್ತಿದ್ದೇವೆ ಅಂತ ಹೇಳಿ ನೀವು ಅದಕ್ಕೆ ಯಾವುದಕ್ಕೂ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ನಿಮಗೆ ಯಾವುದೇ ಒಂದು ಸಮಸ್ಯೆ ಇದ್ದರೆ ನೀವೇನು ಮಾಡಬೇಕಂದ್ರೆ ತಾಲೂಕು ಕೃಷಿ ಇಲಾಖೆಗೆ ಹೋಗಿ ಅರ್ಜಿ ಅವ್ರಿಗೆ ಹೇಳಿ ಈ ಒಂದು ಸಮಸ್ಯೆ ಇದೆ ಅಂತ ಹೇಳಿದರೆ ಅವರು ಅದನ್ನು ಬಗೆಹರಿಸ್ತಾರೆ. ಮತ್ತು ಇಲ್ಲಿ ರೈತರು ತಮ್ಮ ಉತ್ಪನ್ನವನ್ನು ನೇರವಾಗಿ ಮಾರುಕಟ್ಟೆಗೆ ತರುವ ಈ ಒಂದು ಯೋಜನೆ ಉದ್ದೇಶಿಸಲಾಗಿದೆ. ಈ ಒಂದು ಯೋಜನೆ ಅಡಿಯಲ್ಲಿ ರೈತರಿಗೆ ಉತ್ಪನ್ನ ಖರೀದಿ ಸರಕಾರಿ ಸಂಘಗಳ ಮೂಲಕ ಕೇಂದ್ರದಿಂದ ನೆರವು ಸಿಗುವಂಥದ್ದು. ರೈತರಿಗೆ ಪ್ರತಿಯೊಂದು ಮಾರುಕಟ್ಟೆ ಹಂತದಲ್ಲಿ ಸಹಾಯ ಮಾಡಲಾಗುತ್ತಿದೆ ಸರ್ಕಾರದಿಂದ ಈಗ ಅಂತ ಬಹಳಷ್ಟು ನಾನು ಪ್ರತಿಯೊಬ್ಬ ರೈತರಿಗೂ ತಿಳಿಸ್ತಾ ಇದ್ದೇನೆ. ಹಾಗೆಯೇ eKYC ಆಗದಿದ್ದವರು ಈ ಒಂದು ಹೇಗೆ ನಾವು eKYC ಮಾಡಿಸ್ಬೇಕಂತ ಕೇಳ್ತಾ ಇದ್ದಾರೆ ಅಲ್ವಾ? ಈ ಒಂದು PM Kisan government ಇನ್ಗೆ ಹೋಗಿ ಅಂದ್ರೆ ನೀವೇನಾದ್ರೂ eKYC ಮಾಡಿಸ್ಬೇಕಂದ್ರೆ ಈ ಒಂದು ವಿಡಿಯೋ ಕೆಳಗಡೆ ಒಂದು ವೆಬ್ಸೈಟ್ ಲಿಂಕ್ ಅನ್ನು ಕೊಟ್ಟಿರ್ತೇವೆ, ಅಲ್ಲಿ ಹೋಗಿ ಆದ್ರೂ ನೀವು ಕ್ಲಿಕ್ ಮಾಡಬೇಕಾಗುತ್ತದೆ. ಅಥವಾ ನೀವು PM Kisan ವೆಬ್ಸೈಟ್ಗೆ ಹೋಗಿ ಬೆನಿಫಿಸಿಲಿಟಿ ಲಿಸ್ಟ್ ನಮ್ಮ ಅಂತ ಬರುತ್ತದೆ, ಅಲ್ಲಿ ನಿಮ್ಮ ರಾಜ್ಯ ಅಥವಾ ನಿಮ್ಮ ಜಿಲ್ಲೆ ತಾಲೂಕುಗಳ ಎಂಟರ್ ಮಾಡಿ. ಮತ್ತು eKYC ಮಾಡದೇ ಇದ್ದರೆ ಅಲ್ಲಿ ಇದ್ದರೆ ಫಿಲ್ಡ್ ಮಾಡಿ. ಮತ್ತು ಬ್ಯಾಂಕ್ ಖಾತೆ ಇದ್ದರೆ ನೀವು ಸ್ಥಳೀಯ CSCಗೆ ಹೋಗಿ, ಹೌದು ಪ್ರತಿಯೊಬ್ಬ ರೈತರು CSC ಕೇಂದ್ರಕ್ಕೆ ಹೋಗಿ eKYC ಮಾಡಿಕೊಳ್ಳಲು ಸೂಕ್ತ ಅಂತ ನಾನು ತಿಳಿಸ್ತೇನೆ. eKYCಯನ್ನು ಮಾಡಿಸುವ ರೈತರು CSC ಕೇಂದ್ರಕ್ಕೆ ತಕ್ಷಣವೇ ಹೋಗಿ eKYCಯನ್ನು ಮಾಡಿಸಿ, ಅದು ಬೇಗ ಆಗಿಬಿಡುತ್ತದೆ. ಮೊಬೈಲಲ್ಲಿ ಅಂದರೆ ನಿಮಗೆ ಸರಿಯಾಗಿ ಗೊತ್ತಾಗೋದಿಲ್ಲ ಅಥವಾ ನಿಮಗೆ ಯಾವುದೇ ಒಂದು ಸಮಸ್ಯೆ ಬಂದಿರುತ್ತದೆ, ಅದಕ್ಕೋಸ್ಕರ ನೀವು CSC ಕೇಂದ್ರಕ್ಕೆ ಹೋಗಿ ಬೇಗ ನಿಮ್ಮ eKYCಯನ್ನು ಮಾಡಿಸಿಕೊಳ್ಳಿ ಅಂತ ನಾನು ನಿಮಗೆ ಹೇಳ್ತೇನೆ. ಪ್ರತಿಯೊಬ್ಬ ರೈತರಿಗೂ ಈ ಒಂದು ವಿಡಿಯೋದಿಂದ ಉಪಯುಕ್ತವಾಗಿದ್ದರೆ ಅಥವಾ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ರೈತ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಮತ್ತು ಇದೇ ತರಹದ ಸರ್ಕಾರದ ಯೋಜನೆಯ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬ ರೈತರಿಗೆ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ರೈತರಿಗಾಗಿ ಸದಾ ನಾವಿದ್ದೇವೆ. ನಿಮ್ಮ ಮಾಹಿತಿಗೆ ನಾವು ಪ್ರತಿಯೊಂದು ಮಾಹಿತಿಯನ್ನು ತಿಳಿಸ್ತೇವೆ ನಿಮಗೋಸ್ಕರ. ಯಾವುದೇ ಒಂದು ಸರ್ಕಾರದ ಯೋಜನೆ ಬಂದರೂ ಆ ಒಂದು ಯೋಜನೆಗಳನ್ನು ನಾನು ನಿಮಗೆ ಸ್ಪಷ್ಟವಾಗಿ ತಿಳಿಸ್ತೇನೆ. ಪ್ರತಿಯೊಬ್ಬ ರೈತರಿಗೂ ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.